ಯಾಕಂದರೆ ಈ ತುಂಬ ಸಂದರ್ಭಗಳಲ್ಲಿ ನಾನು ನೀವು ಮಾತಾಡಿದ್ದಿದೆ ಇಂಟರ್ವ್ಯೂಗಳಲ್ಲಿ. ನೀವು ಹಿಂದೆ ನಿಮ್ಗೆ ಜ್ಞಾಪಕ ಇದೆ ಅಂತ ಅನ್ಕೋತೀನಿ. ನೀವು ಹೇಳಿದ್ರಿ ಪರಮೇಶ್ ಹತ್ರ ನಾನು ಪರಮೇಶ್ ಮಾತಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಏನಂತಂದರೆ ನಾನು ಜಸ್ಟ್ ಒಂದು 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 ಟಿಶ್ಯೂ ಪೇಪರನ್ನು ತೆಗೆದು ನಾನು ಅದರಲ್ಲಿ ಬರೆದೆ. ಎಸ್, ಇದು ನಾನು ಹೇಳ್ತಿರೋದು ಇದು ಮನಿ ಅಂತ ಅಂದ್ಕೋಬಾರದು ಸರ್, ಖಂಡಿತವಾಗ್ಲೂ. ನಮ್ಮ ನಮ್ಮ ವ್ಯಾಲ್ಯೂ ಅನ್ನುವಂಥದ್ದು ಏನಿದೆ that is very important. ಇದು ಮನಿ ಮ್ಯಾಟ್ರ್ ಅಲ್ಲ, ಇದು ಮನಿ ಮ್ಯಾಟ್ರ್ ಕೂಡ ಸೇರ್ಕೊಂಡಿರುತ್ತೆ ಅಷ್ಟೇ. ಇದನ್ನು ಒಂದು ಕ್ಲಾರಿಟಿ ಕೊಟ್ಬಿಡ್ಬೇಕು ಈ ವಿಚಾರ ಸಂಬಂಧಪಟ್ಟಂಗೆ. ಆಗ ಹೇಳೋದು ಹೆಂಗೆ ಗೊತ್ತಾ, ಅವರು ಕಣ್ಣರಳಿಸಿದ್ರು. ಆಮೇಲೆ ಹೆಂಗೆ ಗೊತ್ತಾ, ಫೈನಲಿ ಅಗ್ರೀಡ್, ಎಸ್ ಅವ್ರಿಗೆ ಗೊತ್ತು, ಅವರು ನನ್ನ ಕನ್ವಿನ್ಸ್ ಆದ್ರು ಅವರು ಅಂತ. ನೋಡಿ, ಇಲ್ಲೂ ಕೂಡ ಹಂಗೇನೆ. ಅಂದರೆ very simple Sudeep sir, very simple. ಏನು ಅಂತಂದರೆ ಕೆಲವರು ಕೆಲವುದಕ್ಕೆ ತುಂಬ ಜನ ಸೂಟ್ ಆಗ್ತಾರೆ ಅಷ್ಟೇ. ಯಾಕೆ ಕೆಲವೊಂದು ಪಾತ್ರಗಳಿಗೆ ನೀವೇ ಬೇಕು, ಯಾಕೆ ಕೆಲವೊಂದು ಪ್ರೋಗ್ರಾಮ್ ಮಾಡೋಕ್ಕೆ ನೀವೇ ಬೇಕು? ಇಲ್ಲಿದೆ ಉತ್ತರ.
ನನಗೆ ಬಿಗ್ ಬಾಸಲ್ಲೂ ಕೂಡ ನಿರೂಪಣೆ ಅಂತ ನಾನು ಮಾಡಿಲ್ಲ ಸರ್ ಯಾವತ್ತು. ನನಗೆ ಅದು ನನ್ನ ಶೋ, ಒಳಗಡೆ ಇರೋರು ನನ್ನ ಕಂಟೆಸ್ಟೆಂಟ್ಸು, ನಮ್ಮದು ಅಂದ್ಕೊಂಡು ನಾವು ಮಾಡ್ತೀವಿ. ಇಲ್ಲಿ ಹಾಗಂತ ಮಾಡಿದ್ದೆಲ್ಲ ಸರಿ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಎಷ್ಟೋ ಸಲ ನಮಗೇ ಟ್ರೋಲ್ ಆಗ್ತಾ ಇರ್ತೀವಿ, ಸಿಕ್ಕಾಪಟ್ಟೆ ಆಗ್ತೀವಿ.
ಹೌದು ಹೌದು. ಈ ಕೆಲವೊಂದು ಸಂದರ್ಭಗಳಲ್ಲಿ ನೀವು ಅವ್ರಿಗೆ ಬೆಂಡೆತ್ತಿರಲ್ಲ, ಅದಾದ್ಮೇಲಿಂದ ವಿಪರೀತ ಟ್ರೋಲ್ ಆಗಿದ್ದಿದೆ.
ಅದು ಆಗತ್ತೆ ಸರ್, ಆಗತ್ತೆ. ಏನಾಗುತ್ತೆ ನೋಡಿ, ಈಗ ನಿಮ್ಮನ್ನು ಇಷ್ಟಪಡೋರು ಅದನ್ನ ಇಷ್ಟಪಡೋಲ್ಲ, ನಾನೇನೋ ನಿಮಗೆ ಬೈದರೆ ಅವ್ರನ್ನ ಇಷ್ಟಪಡೋರು ಅವ್ರಿಗೆ ಬೈದರೆ ಅವ್ರು ಇಷ್ಟಪಡೋಲ್ಲ.
ಹ್ಮ್
ಬಟ್ ಅಲ್ಟಿಮೇಟ್ಲಿ ಒಂದು ಮಾತು ಹೇಳಿ, ಮನೇಲಿರೋ ನಿಮ್ಮ ತಂದೆನೂ ಇದೇ ತಾನೇ ಮಾಡಿದ್ದು. ಮಗನಿಗೆ ನೋವಾಗುತ್ತೆ, ಮಗಳಿಗೆ ನೋವಾಗುತ್ತೆ, ಹೆಂಡತಿಗೆ ನೋವಾಗುತ್ತೆ ಅಂದರೆ ಮನೆ ಓಡಲ್ಲ ಸರ್, ನಡೆಸ್ಬೇಕಾಗತ್ತೆ. ಮಾತಾಡೋ ಕಡೆ ಮಾತಾಡಲೇಬೇಕಾಗತ್ತೆ. ಆ್ಯಂಡ್ ಕೆಲವು ಕಡೆ ನಾವು ನೋಡಿರಲ್ಲ, ಮಾಡಿರಲ್ಲ ಅಥವಾ ಮಾತಾಡಲ್ಲ ಅಂತಲ್ಲ, ಕೆಲವು ಕಡೆ ನಾವು ಸ್ವಲ್ಪ ಸೂಕ್ಷ್ಮತೆಯಲ್ಲಿ ಹೋಗೋದೇನಕ್ಕಂತಂದರೆ ಇದಿಲ್ಲಿ ಸರಿಪಡಿಸ್ಕೋತಾರೆ ಅವರು, ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಬಿಟ್ಟಾಕ್ತೀವಿ ನಾವು. ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಎಲ್ಲಿ ನಾವು ಎಂಟ್ರ್ ಆಗಬೇಕು ಎಂಟ್ರ್ ಆಗ್ತೀವಿ, ಎಲ್ಲಿ ಎಂಟ್ರ್ ಆಗೋದು ನಾನು ಎಂಟ್ರ್ ಆಗೋದೇ ಇಲ್ಲ. ಆ್ಯಂಡ್ ಆ ಸೂಕ್ಷ್ಮತೆ ಗೊತ್ತಿದೆ ಬಿಗ್ ಬಾಸಲ್ಲಿ. And Bigg Boss is all about very spontaneous sir, it's very spontaneous. ಯಾಕಂದ್ರೆ ಅದು ಯಾವುದು ಸ್ಕ್ರಿಪ್ಟೆಡ್ ಅಲ್ಲ.
ಸ್ಕ್ರಿಪ್ಟೆಡ್ ಅಲ್ಲ
ಸ್ಟೇಜ್ ಮೇಲೆ ಇರೋ ತನಕ ನನಗೆ ಅವ್ರು ಯಾರೂ ಬರ್ದಿರಲ್ಲ, ನಾವೇ ಮಾತಾಡಬೇಕು. ಅವರು ಪಾಯಿಂಟ್ಸ್ ಎತ್ಕೊಡ್ಬೋದು, ಸರಿ ಪಾಯಿಂಟ್ನ ಟಚ್ ಮಾಡ್ತಾ ಇದೀವಿ ಈಗ ಅಷ್ಟೇ, ಅಲ್ಲಿ ಬಿಟ್ಬಿಡ್ತಾರೆ.
ಅಷ್ಟೇ. ಹೌದು.
ಯಾಕಂದ್ರೆ ನಾನು ಎಂಟೈರ್ ಎಪಿಸೋಡ್ ನಾನು ನೋಡಿರೋ ನನ್ನ ತಲೆಯಲ್ಲಿ ಇರಬೇಕು. ಯಾಕಂದ್ರೆ ಇವಾಗ ನೀವೇನು ಪ್ರಶ್ನೆ ಕೇಳ್ತಾ ಇದ್ದೀರೋ ನನಗೆ, ನಿಮ್ಮದು ಪ್ರಶ್ನೆ ಮುಗಿಸೋಳಗೆ ನನ್ನ ಉತ್ತರ ರೆಡಿ ಇರಬೇಕು. ನೀವೇನು ಪ್ರಶ್ನೆ ಕೇಳ್ತೀರೋ ನನಗೇನು ಗೊತ್ತು? ಈಗ ನೀವು ಬಿಗ್ ಬಾಸ್ ಮನೆ ಒಳಗಿರೋರು ಅನ್ಕೊಳ್ಳೋಣ, ಮಾತಾಡ್ತಾ ಮಾತಾಡ್ತಾ ನೀವೇನೋ ಹೇಳಿದ್ರಿ, ಅವ್ರಿಗೆ ಅದು ಗೊತ್ತಿರಲ್ಲ, ಸೊ ಅವ್ರು ರೆಡಿ ಇರಲ್ಲ. ಇಲ್ಲ ನಾನು ನೀವು ಹೇಳಿದ್ಮೇಲೆ ಸೈಲೆಂಟ್ ಆಗಿದ್ದು ಅವ್ರು ಹೇಳಿದ್ಮೇಲೆ ಹೇಳಿದ್ರೆ ಗೊತ್ತಾಗೋಗುತ್ತೆ, ಓ ಇದು ಫೀಡಿಂಗು ಅಂತ.
Correct.
Correct, ನೀವು ಮಾತಾಡ್ತಿದ್ದಂಗೆ ಉತ್ತರ ಕೊಡಬೇಕಲ್ವ ನಾನು. ಆವಾಗ ತುಂಬ ಒಂದು ತಲೆಯಲ್ಲಿರಬೇಕಾಗಿರೋದು ಪ್ರೆಸೆನ್ಸ್ ಆಫ್ ಮೈಂಡ್ ಸರ್. ಯಾಕಂದರೆ ನಿಮ್ಮ ಭಾಷೆ ಮೇಲೆ, ಮಾತಿನ ಮೇಲೆ, ನಡವಳಿಕೆ ಮೇಲೆ, ಇದ್ರ ಮೇಲೆ ಸ್ವಲ್ಪ ಹಿಡಿತಾ ಇಲ್ಲ ಅಂದರೆ ತುಂಬ ಎಡವಟ್ಟಾಗುವಂಥ ಒಂದು ವೇದಿಕೆ ಸರ್ ಅದು.
Presence of mind.
ಬೇರೆ ಶೋ ಥರ ಅಲ್ಲ.
ಹೌದು ಹೌದು
ನಿಮಗೂ ಕಂಟೆಸ್ಟೆಂಟ್ಸ್ಗೂ ಲೈವ್ ನಡೀತಾ ಇದೆ.
ಲೈವ್, ನೀವು ಅವರು ಮಾತಾಡೋದು ಲೈವ್. ಚೂರು ಎಡವಟ್ಟಾದ್ರೂ ಅವ್ರಿಗೆ ಗೊತ್ತಾಗೋಗುತ್ತೆ ಏನೋ ರಾಂಗ್ ಆಯ್ತು ಇಲ್ಲಿ. ಈಗ ನೀವೇನೋ ಹೇಳ್ತೀರಾ ಅಂದ್ಕೊಳ್ಳಿ, ಅವ್ರು ತಿರುಗ್ಬಿಟ್ಟು ಇಲ್ಲ ಸರ್ ಅದಲ್ಲ ಸರ್ ಹೇಳಿದ್ದು, ಅದು ಅವ್ರು ಹೇಳಿದ್ದು ನಾನಲ್ಲ, ಓ ಸಾರಿ ಸಾರಿ ಅನ್ನಂಗಿಲ್ಲ. ನೀವೇನು ಹೇಳ್ತಾ ಇದ್ದೀರಿ ನೀವು ಖಂಡಿತ ಗೊತ್ತಿರಬೇಕು, ವಿತಿನ್ ಕೋಟ್ಸ್ ಗೊತ್ತಿರಬೇಕು.
ಹೌದು
It's very delicate. That particular Bigg Boss hosting is very delicate, very delicate.
ಅಲ್ವಾ? So every episode challenging ಅಲ್ಲ? <laughs> ನೀವು ಒಂದು ಮಾತು ಹೇಳಿದ್ರಿ ನೋಡಿ, ಒಂದು ಮನೆ ಅಂದಮೇಲೆ ಎಲ್ಲವನ್ನು ಮೇಂಟೈನ್ ಮಾಡ್ಬೇಕು ನಾವು, ಇಲ್ಲ ಅಂತಂದ್ರೆ ಮನೆ ನಡೆಯಲ್ಲ ಅಂತ. ಮೊನ್ನೆ ಯಾವುದೋ ಒಂದು ಕುತೂಹಲಕ್ಕೆ ಒಂದು ಎಪಿಸೋಡ್ ನೋಡ್ತಾ ಇದ್ದೆ. ಅದರಲ್ಲಿ ಒಬ್ರು ಕಂಟೆಸ್ಟೆಂಟ್ ಮಾತಾಡ್ತಾ ಇದ್ರು, ನನಗೆ ಅವ್ರ ಹೆಸರು ಗೊತ್ತಿಲ್ಲ, ಮಾತಾಡ್ತಾಯಿದ್ರು. ನನಗೂ ತುಂಬ ಬೇಸರ ಇತ್ತು, ಬೇಗುದಿಗಳಿತ್ತು ಇಲ್ಲಿ. ಆದರೆ ನನಗೆ ಹುಷಾರಿಲ್ದಂಗೆ ಆದಾಗ ಇವರೆಲ್ಲ ನೋಡ್ಕೊಂಡಿದ್ದು, ನೀವೆಲ್ಲ ವಿಚಾರಿಸ್ಕೊಂಡಿದ್ದು, ಹಬ್ಬ ನನಗನ್ನಿಸ್ತು ನಾನು ಎಲ್ಲೋ ಒಂದು ಕಡೆಗೆ ಹೆಂಗೆ ಗೊತ್ತಾ, ನಾನು ಭಾಳ ಸುರಕ್ಷಿತವಾಗಿ ಸ್ಥಳದಲ್ಲಿದ್ದೀನಿ. ನಾನು ನನ್ನ ನಂತರ ನನ್ನ ಫ್ಯಾಮಿಲಿ ಮೆಂಬರ್ಸ್ ಥರ ನೋಡ್ಕೊಂಬಿಟ್ರಿ ನೀವು, ತಂದೆ ಥರ ನೋಡ್ಕೊಂಬಿಟ್ರಿ ಅಂತ ಮಾತಾಡಿದ್ದು. ಅರೇ ಅಲ್ವಾ ಸರ್ ಬಾಂಧವ್ಯ?
Sir ಮನೆ ತುಂಬ ಆಗುತ್ತೆ ಅದು. ಏನಾಗುತ್ತೆ ಎಷ್ಟೋ ಸಲ ಕೆಲವು ಟೈಮ್ ಕೆಲವ್ರು ಅಂತಾರೆ, ಅಯ್ಯೋ ಸುದೀಪ್ ಅವರು ತುಂಬ ರೇಸ್ ಆಗ್ಬಿಟ್ರು, ತುಂಬ ಬೈದ್ಬಿಟ್ರು. ಸರ್ ಕೆಲವು ಎಪಿಸೋಡ್ಗಳಲ್ಲಿ ಬೈಯೋದಕ್ಕೆ ಕಾರಣ ಏನಂದರೆ ಅವ್ರು ಚೆನ್ನಾಗಿ ಆಡಿಲ್ಲ ಅಂತ ಇಲ್ಲ, ಚೆನ್ನಾಗಿ ಆಡ್ತಾ ಇದ್ದೀರಿ, ಇವತ್ತು ನಾನು ಬೈದು ತಿದ್ದುತ್ತಾ ಇದ್ದೀನಿ ನಿಮಗೆ, ನೀವು ಅಲ್ಲಿವರೆಗೆ ಹೋಗೋರು ಹಾಳಾಗಬೇಡಿ, ನೀವು ಮಧ್ಯದಲ್ಲೇ ಬರೋರು ಹಾಳಾಗೋರು ಅಂತ ಗೊತ್ತಿದ್ದಾಗ ನಾವು ಸುಮ್ಮನೆ ನಿಮ್ಮಲ್ಲಿ ಎನರ್ಜಿ ಹಾಕಕ್ಕೆ ಹೋಗಲ್ಲ, ಯಾಕಂದರೆ ನೀವು ಇಲ್ದಿದ್ರು ಆಡ್ತಾ ಇಲ್ಲ. ಮಾತಾಡ್ತೀವಿ, ತಿದ್ದಕ್ಕೆ ಟ್ರೈ ಮಾಡ್ತೀವಿ, ಹೊರಗಡೆ ಕರಿತೀವಿ. ಕೆಲವರು ಸರ್ ಅಲ್ಲಿವರೆಗೆ ಹೋಗೋ ಸಾಧ್ಯತೆ ಇರುತ್ತೆ, ಯಾವುದೋ ಚಿಕ್ಕ ಕಾರಣಕ್ಕೆ ಹಾಳಾಗಿರೋದನ್ನ ಬಿಗ್ ಬಾಸಲ್ಲಿ ಎಷ್ಟೋ ಸಲ ನೋಡಿದ್ದೀನಿ ನಾನು.
ಹೌದು,
ಸೊ ಇಲ್ಲೇ ತಿದ್ದುಬಿಡೋದು ಬೆಟರ್ ಅಲ್ವಾ?
ಆದರೂ ನೀವು ನಿಜ ನಿಜ.
ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಬೈತೀನಿ. ಅವಾಗ ಅವ್ರು ಅನ್ಕೊಬೋದು, ಅವ್ರಿಗೆ ಬೈಲಿಲ್ಲ ಇವ್ರಿಗೆ ಯಾಕೆ ಇಷ್ಟು ಬೈದರು ಅಂತ. ಬಟ್ ಕಾರಣ ಇರುತ್ತೆ ಸರ್. ಅದಕ್ಕೆ ಹೇಳೋದು ನಾನು ಇಷ್ಟು ವರ್ಷ ನಡೆಸ್ಬೇಕಾದ್ರೆ ಏನೋ ಕಾರಣ ಇರುತ್ತಲ್ಲ,
ಅಲ್ಲ ಅಲ್ಲ, ಆದರೂ ಬೆಂಡೆತ್ಬೇಕಾದ್ರೆ ಸಖತ್ತ ಬೆಂಡೆತ್ ಬಿಡ್ತೀರಿ
ಆಗುತ್ತಲ್ಲ ಸರ್, ಕೆಲವು ಟೈಮ್ ಆಗುತ್ತೆ.
ಅಲ್ವಾ? ಬೇಕದು, ಆಗಿನ ಟೈಮಿಗೆ ಬೇಕಾಗುತ್ತೆ ಅದು ಅಂತ
ಹಂಗಲ್ಲ. ಇನ್ನೊಂದು, ನಾನು ಎಲ್ರಿಗೂ ಹೊರಗಡೆ ಹೇಳ್ತಾ ಇರ್ತೀನಿ, ಅಪ್ಪ ಬಿಗ್ ಬಾಸ್ ಸ್ಟೇಜ್ ಹತ್ತಕ್ಕಿಂತ ಮುಂಚೆ ದಯವಿಟ್ಟು ಮೂಡ್ ಔಟ್ ಮಾಡಿಬಿಟ್ರಿ ನನಗೆ, ನಾಗ ಆಡ್ಕೊಂಡಿರ್ತೀನಿ ಬಿಟ್ಬಿಡಿ, ನಿಮ್ಮ ಕೋಪ ಹೋಗಿ ಎಲ್ಲಾನು ತೋರಿಸ್ಬಿಟ್ರೆ ಕಷ್ಟ, ಸುಮ್ಮನೆ ಅಲ್ಲಿ ಮಾತಾಡಬೇಡಿ ಅಂತಿರ್ತೀನಿ ಎಲ್ಲರಿಗೂ. But it's a good thing sir, it's a good thing.
ಅಲ್ವಾ? ಈ ಬೇರೆ ಬೇರೆ ಬಿಗ್ ಬಾಸ್ ಎಪಿಸೋಡ್ಗಳಿಗೂ ಸೀಸನ್ಗೂ ಈ ಸೀಸನ್ಗೂ ಏನು ವ್ಯತ್ಯಾಸ ಇದೆ ಸರ್?
ಏನು ಇದೇ ಇರ್ತದೆ, ಕಂಟೆಸ್ಟೆಂಟ್ಸ್ ಬೇರೆ ಬೇರೆ ಬರ್ತಾ ಇರ್ತಾರೆ ಅಷ್ಟೇ. ಆ್ಯಂಡ್ ಇನ್ನೊಂದೇನಾಗಿದೆ, ಬಿಗ್ ಬಾಸ್ ಬರ್ತಾ ಬರ್ತಾ ಪ್ರತಿಯೊಬ್ಬರು ನಮ್ಮದು ಅಂದ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಎಲ್ಲರೂ ನಮ್ಮದು ಅಂತ ನೋಡ್ತಾರೆ. ಬಿಗ್ ಬಾಸ್ ಬರ್ತಿದ್ದಂಗೆ 1,000 ಪೇಜಸ್ ಓಪನ್ ಆಗ್ತವೆ, ಅವ್ರು ಅದನ್ನ ರಿವ್ಯೂಸ್ ಕೊಡೋದು, ಮಾಡೋದು, ಮಾತಾಡೋದು, ಅವ್ರದ್ದು ಓಡ್ತಾ ಇರುತ್ತೆ ಅದರೊಟ್ಟಿಗೆ.
ಅದೇ.
So it's a nice thing sir actually. ಅಂದರೆ ಎಷ್ಟೋ ಕೆಲಸನ ಹುಟ್ಟಾಕತ್ತದು, ಎಷ್ಟೋ ಜನಕ್ಕೆ ಅನ್ನ ಕೊಡುತ್ತದು, ಗೊತ್ತೋ ಗೊತ್ತಿಲ್ಲದೇನೋ.
ಹೌದು ಹೌದು,
I think ಅಂಥ ಒಂದು ಶೋ ಅಂತ ಬಂದಾಗ ಅಂದರೆ ಈಗ ಕೆಲವರು ನೆಗೆಟಿವ್ ಮಾತಾಡ್ಬೋದು, ಕೆಲವರು ಪಾಸಿಟಿವ್ ಮಾತಾಡ್ಬೋದು. ಏನು ಮಾಡೋಕ್ಕಾಗಲ್ಲ ಸರ್, ಎಲ್ಲದೂ ತೊಗೊಳ್ಲೇಬೇಕಾಗತ್ತೆ ನಾವು.
ನಿಜ.
ಬಟ್ ಅಟ್ಲೀಸ್ಟ್ ಯಾರ್ದೋ ಮನೆ ಓಡ್ತಾ ಇದೆ, ಅದರಿಂದ ಮನೆ ಓಡೋದು ಅಂತ ದೊಡ್ಡ ಮಾತಂತ ಆಗ್ಬೋದು.
ಹ್ಮ್
ಅಟ್ಲೀಸ್ಟ್ ನಿಮಗೆ ಒಂದಿಷ್ಟು ಹಣ ಸೇರ್ತಾ ಇದೆ ಅದರಿಂದ. ಸೈಡಿಗೆ ಬರ್ತಾರೋ ಒಂದು ಚಿಕ್ಕ ಮನಿ ಅಂತಾನೆ ಅನ್ಕೊಳ್ಳೋಣ, ಬಟ್ ಸೇರ್ತಾ ಇದೆ ಬಿಗ್ ಬಾಸಿಂದ.
ಸರಿ ಸರಿ.
ಅದಿರೋ ತನಕ ಆ ಪೇಜಿಗೆ ಒಂದು ಬೆಲೆ ಇರುತ್ತೆ. ಈಗ ಹೊಸದಾಗಿ ಹುಟ್ಟಾಕೊಂಡಿರೋ ಪೇಜ್ಗಳು ಹೇಳ್ತಾ ಇರೋದು ನಾನು, ಕರೆಕ್ಟಾ? ಓಡ್ಲಿ, ಒಳ್ಳೇದಾಗಲಿ.
ಹ್ಮ್ ಹ್ಮ್.